ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗೋರು ಬಿಜೆಪಿಯವರು ಮಾತ್ರನಾ, RSSನವರು ಮಾತ್ರನಾ? ಕಾಂಗ್ರೆಸ್ ಅವರು ಹೋಗಲ್ವಾ? ಕಾಂಗ್ರೆಸ್ನದ್ದು ಗಾಂಧಿ ರಾಮನ? ನಾವು ಬಿಜೆಪಿ ರಾಮನನ್ನ ನಂಬೋದಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾವು ನಂಬೋದು ಗಾಂಧೀಜಿಯವರ ರಾಮನನ್ನ ಮಾತ್ರ, ಬಿಜೆಪಿಯವರ ರಾಮನನ್ನ ಅಲ್ಲ. ರಾಮ ಮಂದಿರ ನೋಡೋದಕ್ಕೆ ಅಯೋಧ್ಯೆಗೆ ಹೋಗ್ಬೇಕಾ? ಯಾಕೆ? ನಮ್ಮನೆ ಹತ್ರ ರಾಮ ಮಂದಿರ ಇಲ್ವಾ? ಅಲ್ಲಿಗೆ ಹೋದ್ರೆ ಆಗಲ್ವಾ? ಅಯೋಧ್ಯೆಗೆ ಹೋಗ್ಬೇಕಾ? ಅಲ್ಲಿ ಹೋದ್ರೆ ಮಾತ್ರ ರಾಮನ? ರಾಮ ಬಿಜೆಪಿಯವ್ರ ಮನೆ ಆಸ್ತಿನ? ಪೇಟೆಂಟ್ ಬರ್ಸ್ಕೊಂಡಿದಾರಾ ಬಿಜೆಪಿಯವರು ರಾಮಗೆ? ಬೆಂಗಳೂರಿನಲ್ಲೂ ರಾಮ ಇದ್ದಾನಲ್ಲ, ಕರ್ನಾಟಕದಲ್ಲೂ ರಾಮ ಇದ್ದಾನೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಹೆಸರಿನಲ್ಲೇ ರಾಮ ಇದೆ, ನನ್ನ ಹೆಸರಿನಲ್ಲೂ ಶಿವ ಇದ್ದಾನೆ ಅಂತ DK Shivakumar ಹೇಳಿದ್ದಾರೆ. ಹೆಸರಿನಲ್ಲಿ ರಾಮ ಇದ್ದಾನೆ. ಓಕೆ, ಈ DCM ಮತ್ತೆ CM ಹೇಳಿಕೆಗೆ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ. ಗಾಂಧಿಯವರ ಸಮಾಧಿ ಮೇಲೂ ಹೇ ರಾಮ್ ಅಂತ ಬರೆದಿದೆ ಅಂತ. ಗಾಂಧಿಯವರ ಸಮಾಧಿ ಮೇಲೂ ಕೂಡ ಹೇ ರಾಮ್ ಅಂತ ಬರೆದಿದೆ. ಬೇರೆ ರಾಮ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ಬೇರೆ ರಾಮ? ಬಿಜೆಪಿಯ ರಾಮ ಎಲ್ಲಿದ್ದಾನೆ? ಗಾಂಧಿಯ ರಾಮ ಎಲ್ಲಿದ್ದಾನೆ? ಹಾಗಾದ್ರೆ ಗಾಂಧೀಜಿಯವರ ಸಮಾಧಿ ಮೇಲೆ ಬರೆದಿರುವ ಹೇ ರಾಮ್, ಆ ರಾಮ ಯಾರು? ನಮ್ಮನೆ ಹತ್ರ ಇರುವಂತಹ ದೇವಸ್ಥಾನದಲ್ಲಿರುವಂತಹ ರಾಮ ಯಾರು? ಇದು ರಾಮನನ್ನೇ ವಿಭಜಿಸುವ ಹಾಗೆ ಕಾಣಿಸ್ತಾ ಇದೆ. ರಾಮನನ್ನೇ ಕಾಂಗ್ರೆಸ್ನ ರಾಮ ಬೇರೆ, ಬಿಜೆಪಿಯ ರಾಮ ಬೇರೆ, ಅಯೋಧ್ಯದಲ್ಲಿರುವಂಥ ರಾಮ ಬೇರೆ, ಗಾಂಧಿ ಹೇಳಿದ ರಾಮ ಬೇರೆ, ನಮ್ಮನೆ ಹತ್ರ ಇರುವಂತ ರಾಮ ಮಂದಿರದಲ್ಲಿರೋ ರಾಮ ಬೇರೆ. ಎಸ್, ಯಾರ್ಯಾರು ಏನೇನು ಹೇಳಿದಾರೆ ಕೇಳಿ.
ಇಲ್ಲಿರೋ ರಾಮಂದಿರಗಳೇನು ಇವ್ರು ರಾಮಂದಿರಗಳಲ್ಲೋ ಇಲ್ಲಿರೋವು? ಕರ್ನಾಟಕದಲ್ಲಿ ಹಳ್ಳಹಳ್ಳಿಗಳಲ್ಲಿ ರಾಮಂದಿರಗಳಿದ್ದಾವಲ್ಲ, ಅವೆಲ್ಲ ರಾಮಂದಿರಗಳಲ್ವೇನಪ್ಪ? ಅಲ್ಲಿರೋ ಮೂರ್ತಿ ಶ್ರೀರಾಮ ಅಲ್ವಾ? ಅಲ್ಲಿರೋ ಮೂರ್ತಿ ಸೀತೆ ಅಲ್ವಾ? ಅಲ್ಲಿರೋ ಮೂರ್ತಿ ಲಕ್ಷ್ಮಣ ಅಲ್ವಾ? ಅಲ್ಲಿರೋ ಮೂರ್ತಿ ಆಂಜನೇಯ ಅಲ್ವಾ? ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ ನಾವು ಗೌರವಿಸೋದು ಪ್ರೀತಿಸೋದು, ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ರಾಮನ್ನ, ರಾಮಾಯಣದ ರಾಮನ್ನ, ದಶರಥನ ಮಗನ್ನ, ರಾಮ ಮಹಾ ಶ್ರೀರಾಮಚಂದ್ರನ್ನ, ಬಿಜೆಪಿ ರಾಮನ್ನಲ್ಲ.
ಬಿಜೆಪಿ ರಾಮನಲ್ಲ.
ಏನು ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ. ಗಾಂಧೀಜಿಯವ್ರು ಏನ್ ಹೇಳಿದ್ದಾರೆ? ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್. ರಾಮನೂ ಇದ್ದಾರೆ, ಸೀತನೂ ಇದ್ದಾರೆ. ನಾನು ಹೇಳಿದ್ನಲ್ಲ, ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಶಿವಕುಮಾರ್ ಹೆಸರಿನಲ್ಲಿ ಶಿವ ಇದ್ದಾನೆ, ಶಿವನ ಮಗನೂ ಇದ್ದಾನೆ ಕುಮಾರ. ಇನ್ನೇನು ಬೇಕು?
ಇಲ್ಲಿ ಇಡೀ ಹಿಂದೂ ಸಮಾಜ ಜಾಗೃತಿ ಆಗ್ತಾ ಇರೋದು ಒಂದು ರೂಪದಲ್ಲಿ ಕಾಂಗ್ರೆಸ್ನವರು ಸಮಾಧಾನ ಆಗ್ತಿಲ್ಲ. ಅವ್ರು ನಿಜಕ್ಕೂ ಕೂಡ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಎಲ್ಲರೂ ಅಣ್ಣ ತಮ್ಮಂದರಂಗ ಹೋಗಿ ಈ ಮಾತನ್ನ ಹೇಳ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು. ಮಹಾತ್ಮ ಗಾಂಧೀಜಿಯವರ ಸಮಾಧಿ ಮೇಲೆ ಕೂಡ ಹೇ ರಾಮ್ ಅಂತಿದೆ. ಅದು ಬಿಜೆಪಿ ಹೇ ರಾಮ್ ಅಂತಿಲ್ಲ, ಕಾಂಗ್ರೆಸ್ಸಿನ ಹೇ ರಾಮ್ ಅಂತಿಲ್ಲ. ರಾಮ ಒಬ್ಬನೇ ಎಲ್ಲರಿಗೂ ಕೂಡ. ಆ ರಾಮನ್ನು ಕೂಡ ಒಡೆದು ಆಳುವ ನೀತಿಯನ್ನ ಈ ಕಾಂಗ್ರೆಸ್ಸಿಗರು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ಆ ಪಕ್ಷ ನಿರ್ನಾಮ ಆಗ್ತಾ ಇದೆ. ಅವ್ರೇನಾದ್ರೂ ಕೂಡ ತಿದ್ಕೊಳ್ಳಿಲ್ಲ ಅಂತಂದ್ರೆ, ನಡವಳಿಕೆ ತಿದ್ಕೊಂಡಿಲ್ಲ ಅಂತಂದ್ರೆ, ಬರೋ ಲೋಕಸಭೆ ಚುನಾವಣೆಯಲ್ಲಿ, ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ವಿರೋಧ ಪಕ್ಷ ಆಗಷ್ಟು ಅವ್ರ ನಂಬರು ಲೋಕಸಭೆಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಇನ್ನು ಈ ಬಾರಿ ಅಡ್ರೆಸ್ ಇಲ್ದಂಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೋಗುತ್ತೆ.